ಏ ಸುಬಸನ ತಳಗ್ ಮಾಡು.
ಫುಲ್ ಫೋಟೋ ಇದನ್ನು.
ಸರ, ಒಂದ್ ಸ್ವಲ್ಪ ಸೈಡ್ ಆಗ್ರಿ.
ಸರ್, ಸ್ವಲ್ಪ ಸ್ವಲ್ಪ ಹಿಂಸರಿ, ಹಿಂಸರಿ, ಸ್ವಲ್ಪ ಹಿಂಸರಿ, ಸ್ವಲ್ಪ ಹಿಂಸರಿ, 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 ಹಿಂಸರಿ.
ಓ ಸಂಕ್ ಸರ, ಸಂಕ್ ಸರ್, ಸರ್.
ಅಣ್ಣ ನೋಡ್ರಿ, ಅಣ್ಣ, ಅಣ್ಣ, ಅಣ್ಣ ಈ ಕಡೆ ನೋಡ್ರಿ.
ಓ ಸರ, ರಾಹುಲ, ರಾಹುಲ, ಅವ್ನು ಹಿಂದ್ ಸರಿ, ಇನ್ನೊಂದ್ ಸ್ವಲ್ಪ ಹಿಂದ್ ಸರಿ.
ಮಂಗಸೂಳಿ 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 ಸರ, ಮಂಗಸೂಳಿ ಸರ, ಮಂಗಸೂಳಿ ಸರ, ಈ ಕಡೆ ನೋಡಿ, ಈ ಕಡೆ ನೋಡಿ.
ಓ ಅಣ್ಣ, ಹಿಂದ್ ಸರಿ.
ಹಾಂ ಸರ್.
ಗಪ್ಪ ಫೋಟೋ ಅಂತ.
ಚಿಕ್ಕೋಡಿ ಮತಕ್ಷೇತ್ರದಲ್ಲಿ ನೂತನವಾಗಿ ಸಂಸದೆಯಾಗಿ ಹಾಗೂ ಭಾರತ ದೇಶದ ಅತ್ಯಂತ ಕಿರಿಯ ವಯಸ್ಸಿನ ಸಂಸದೆಯಾಗಿ ಆಯ್ಕೆಯಾಗಿರೋದು ತಮ್ಮ ಅಭಿಪ್ರಾಯ ಏನು?
ಭಾಳ ಹೆಮ್ಮೆಯ ವಿಚಾರ. ಯಾಕಂದ್ರೆ ಎಲ್ಲ ಮಹಿಳೆಯರಿಗೆ ಸ್ಫೂರ್ತಿ ಆಗುವಂಥ ಇದು ವಿಚಾರ ಇದು. ಇಷ್ಟು ಚಿಕ್ಕ ವಯಸ್ಸಲ್ಲಿ ನಮ್ದು ದೇಶ ಸೇವೆ ಮಾಡಲಿಕ್ಕೆ, ಅಂದರೆ ಬರೇ ನಮ್ಮ ರಾಜ್ಯಕ್ಕಷ್ಟೇ ನಾವು ಸೀಮಿತವಾಗಿರ್ತೀವಿ. ಸೊ ಈಗ ಎಲ್ಲ ನ್ಯಾಷನಲ್ ಪಾಲಿಟಿಕ್ಸು ಬರುತ್ತೆ, ಇಂಟರ್ನ್ಯಾಷನಲ್ ಪಾಲಿಟಿಕ್ಸು ಬರುತ್ತೆ. ಸೊ ಒಂದು ದೇಶಕ್ಕೆ ಸೇವೆ ಮಾಡಲಿಕ್ಕೆ ಅವಕಾಶ ಇಷ್ಟು ಚಿಕ್ಕ ವಯಸ್ಸಲ್ಲಿ ನಮ್ಗೆ ಸಿಕ್ಕಿದೆ. ಸೊ ಭಾಳ ಹೆಮ್ಮೆ ಆಗ್ತದೆ.
ಮೇಡಮ್, ಇದು ತಮ್ಮ ಜಯದ ಬಗ್ಗೆ ಏನು ಅನ್ಸುತ್ತೆ? ತಮ್ಮ ವಿಜಯದ ಬಗ್ಗೆ ಏನು ಹೇಳ್ತೀರಿ?
ವಿಜಯ, ಅದೇ ಇದೆಲ್ಲ ವಿಜಯ್ ಕ್ರೆಡಿಟ್ಸ್ ನಾನು ಎಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಗೆ ನಾನು ಸಲ್ಲಿಸ್ತೇನೆ. ಮತ್ತು ತಂದೆಯವರು ಮತ್ತು ರಾಹುಲ್ ಅವರು ಮತ್ತು ಎಲ್ಲ ಮುಖಂಡರಿಗೂ ನಾನು ಸಲ್ಲಿಸ್ತೇನೆ.
ಮುಂದಿನ ಅಭಿವೃದ್ಧಿ, ಕ್ಷೇತ್ರದ ಅಭಿವೃದ್ಧಿ ಕುರಿತು ಏನು?
ಹೌದು, ಈಗಾಗಲೇ ಸಾಕಷ್ಟು ಕೆಲಸಗಳು ಪೆಂಡಿಂಗ್ಗಳಿವೆ. ಮತ್ತು ಜನರು ಕೂಡ ಭಾಳ ನಿರೀಕ್ಷೆಯನ್ನು ಇಟ್ಕೊಂಡಿದ್ದಾರೆ ನಮ್ಮ ಮೇಲೆ. ಮನವಿ ಪತ್ರಗಳನ್ನು ಕೂಡ ಕೊಡ್ತಾ ಇದ್ದಾರೆ. ಸೊ ಅದನ್ನು ತಕ್ಕಂಗೆ ನಾವು ಫೇಸ್ ವೈಸ್ ಮಾಡಿ ಕೆಲಸ ಮಾಡೋದು.
ಕುಮಾರಿ Priyanka JarkiholiAthaniಸಂಸದೆ ಚುನಾವಣೆಯನ್ನು ನಮ್ಮ ಎಲ್ಲ ಸಮಸ್ತ ಮುಖಂಡರು ಮತ್ತು ಕಾರ್ಯಕರ್ತರು ಎಲ್ಲರೂ ಸೇರಿಕೊಂಡು ಅದನ್ನು ತಮ್ಮ ಶ್ರಮವನ್ನು ವಹಿಸಿ ಹಗಲು ರಾತ್ರಿ ಎನ್ನಲ್ಲದೆ ದುಡಿದು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಗೆಲುವನ್ನು ತಂದುಕೊಟ್ಟಿದ್ದಾರೆ. ಆ ಶ್ರಮ ವಹಿಸಿದ ಎಲ್ರಿಗೂ ನಾನು ಕೋಟಿ ಕೋಟಿ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದ್ರ ಜೊತೆ ಹಲವಾರು ವರ್ಷಗಳಿಂದ, ದಶಕಗಳಿಂದ ಕೆಲವೊಂದು ಸಮಸ್ಯೆಗಳು ಹಾಗೆ ಉಳಿದಿವೆ. ಆ ಸಮಸ್ಯೆಗಳನ್ನು ಕಡೆ ಬೆಳಕು ಹರಿಸುವತ್ತ ನಾವು ಈಗಾಗಲೇ ಅವ್ರ ಗಮನಕ್ಕೆ ತಂದಿದ್ದೇವೆ. ಅವನ್ನು ಅವರು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದ್ರ ಬಗ್ಗೆ ನಮಗೆ ವಿಶ್ವಾಸ ಇದೆ.